ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಭೂಮಿ ಅಜಿತ್ನ ಹತ್ರ ಹೇಳ್ತಾಳೆ, ರೀ ನಿಮಗೆ ನನ್ನ ಅಮ್ಮನ್ನ ಯಾರು ಈ ಥರ ಮಾಡಿದ್ದು ಅಂತ ಇನ್ನೂ ನೋಡೋದಕ್ಕಾಗಿಲ್ವಾ ಅಂತ ಕೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನೋಡ್ತೀನಿ ಭೂಮಿ, ನೋಡೇ ನೋಡ್ತೀನಿ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಈ ಕಡೆ ಆ ಚಾಕು ಮಾಡೋನಿಗೆ ಭದ್ರ ತುಂಬಾ ದುಡ್ಡು ಕೊಡ್ತಾನೆ. ಆಗ ಆ ಚಾಕು ಮಾಡೋನು ಹೇಳ್ತಾನೆ, ನಿಮ್ಮಿಂದ ನನಗೆ ತುಂಬಾ ಸಹಾಯ ಆಗಿದೆ, ಇಷ್ಟಿಷ್ಟು ದುಡ್ಡು ಕೊಡ್ತಿದ್ದೀರಲ್ಲ, ತುಂಬ ಧನ್ಯವಾದ, ಈ ಥರ ದುಡ್ಡು ಕೊಟ್ಟರೆ ಎಷ್ಟು ಬೇಕಾದರೂ ಸುಳ್ಳು ಹೇಳ್ತೀನಿ ಅಂತ ಆ ಚಾಕು ಮಾಡೋನು ಹೇಳ್ತಾನೆ. ಅದೇ ಸಮಯಕ್ಕೆ ದೇವ್ಯಾನಿ ಭದ್ರನ್ಗೆ ಕಾಲ್ ಮಾಡಿ, ಹೆಲೋ ಭದ್ರ, ಆ ಅಜಿತ್ತು ಇವತ್ತೇ ಆ ಚಾಕು ಮಾಡೋವನ್ನ ಹಿಡಿತಾನಂತೆ, ಅವನು ಯಾವುದೇ ಕಾರಣಕ್ಕೂ ಬಾಯಿ ಬಿಡಬಾರ್ದು, ಹಾಗೇನಾದರೂ ವ್ಯವಸ್ಥೆ ಮಾಡಬೇಕಲ್ಲ ಅಂತ ಹೇಳ್ತಾಳೆ. ಆಗ ಭದ್ರ ಚಾಕು ಮಾಡೋನ್ ಕ ಹೆಗ್ಲ ಮೇಲೆ ಕೈ ಹಾಕ್ತಾ, ಈಗಾಗಲೇ ವ್ಯವಸ್ಥೆ ಮಾಡಿಬಿಟ್ಟಿದ್ದೀನಿ, ಅವನು ಬಾಯಿ ಬಾಡ್ ಬಿಡದೇ ಇರೋ ಹಾಗೆ ಏನು ವ್ಯವಸ್ಥೆ ಮಾಡಬೇಕು ಆ ವ್ಯವಸ್ಥೆನೆಲ್ಲ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾನೆ ಭದ್ರ. ಅದನ್ನು ಕೇಳಿ ದೇವ್ಯಾಣಿಗೆ ತುಂಬಾ ಖುಷಿಯಾಗತ್ತೆ. ಅವನನ್ನು ಸಿಗ್ದು ತೋರಣ ಕಟ್ಟಿದ್ರು ಅವನು ನಮ್ಮ ಹೆಸರನ್ನು ಬಾಯಿ ಬಿಡಲ್ಲ ಮೇಡಮ್, ನೀವೇನು ಟೆನ್ಷನ್ ಮಾಡ್ಕೊಳ್ಬೇಡಿ ಅಂತ ಭದ್ರ ಹೇಳ್ತಾನೆ. ಸರಿ ಫೋನ್ ಇಡ್ತೀನಿ ಅಂತ ದೇವ್ಯಾಣಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ಅಜಿತ್ ಭೂಮಿ ಹತ್ರ ಹೇಳ್ತಾನೆ, ನೋಡು ಭೂಮಿ, ನಿನ್ನ ತಾಯಿ ತಪ್ಪು ಮಾಡಿಲ್ಲ ಅಂದರೆ ಇವತ್ತಲ್ಲ ನಾಳೆ ನಾನು ಅವರನ್ನು ನಿರಪರಾಧಿಯಾಗಿ ಮಾಡ್ತೀನಿ. ಸರಿ ಅಂತ ಭೂಮಿ ಹೋಗ್ತಾಳೆ. ಈ ಕಡೆ ಬೆಳಗಾಗತ್ತೆ. ಬೆಳಗಾಗಿ ಭೂಮಿ ದೇವರನ್ನ ಪೂಜೆ ಮಾಡ್ತಾ ಆರತಿ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಪೂಜೆ ಮಾಡ್ತಲ್ಲಿಗೆ ಭೂಮಿ ಅತ್ತೆ, ಅಜ್ಜಿ, ದೇವ್ಯಾಣಿ ಎಲ್ಲರೂ ಬರ್ತಾರೆ. ಆಗ ಅಜ್ಜಿ ಸಂಗೀತನ ಕೇಳ್ತಾರೆ, ಸಂಗೀತ ದಿನ ಪೂಜೆ ನೀನೇ ಮಾಡ್ತಿದ್ಯಲ್ಲ, ಇವತ್ತು ಪೂಜೆ ಮಾಡೋದಕ್ಕೆ ನಿನ್ನ ಕಷ್ಟ ಆಯ್ತಾ ಅಂತ ಕೇಳ್ತಾರೆ. ಯಾಕೆ ಕಂಡು ಕಂಡವ್ರ ಕೈಯಲ್ಲಿ ಪೂಜೆ ಮಾಡಿಸ್ತಿದೀಯಾ ಅಂತ ಕೇಳ್ತಾರೆ. ಆಗ ಸಂಗೀತ ಹೇಳ್ತಾಳೆ, ಅಮ್ಮ ಯಾಕೆ ಹೀಗೆ ಮಾತಾಡ್ತಿದ್ಯಾ, ಅವಳೇನು ಕಂಡು ಕಂಡವಳಲ್ಲ, ನಮ್ಮನೆ ಸೊಸೆ, ನನ್ನ ಮಗನ ಹೆಂಡತಿ ಅಂತ ಹೇಳ್ತಾರೆ. ಆಗ ಭೂಮಿ ಎಲ್ರಿಗೂ ಆರತಿ ಕೊಡ್ತಾಳೆ. ಅಜ್ಜಿಗೆ ಆರತಿ ಕೊಡುವಾಗ ಆರತಿ ಅನ್ನೋ ಕಾರಣಕ್ಕೆ ಆರತಿನ ತಗೊಳ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಆಗ ಭೂಮಿ ಸರಿ ಅಜ್ಜಿ ಅಂತ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ನನ್ನನ್ನು ಅಜ್ಜಿ ಅಂತ ಕರಿಬೇಡ ಅಂತ ಹೇಳ್ತಾರೆ. ಆಗ ಭೂಮಿ ಹೇಳ್ತಾಳೆ, ಮತ್ತೇನಂತ ಕರೀಲಿ ಅಂತ ಹೇಳ್ತಾಳೆ. ಆಗ ಸತ್ಯ ಹೇಳ್ತಾನೆ, ಹೌದು ಒಳ್ಳೆ ಪ್ರಶ್ನೆ ಭೂಮಿ, ಅಜ್ಜಿನ ಅಜ್ಜಿ ಅಂತ ಕರೀದೆ ಮತ್ತೇನಂತ ಕರೀತಾರೆ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ಲಕ್ಷ್ಮಕ್ಕನ ಜೊತೆಗೆ ಕೋರ್ಟ್ಗೆ ಹೋಗೋದಕ್ಕೆ ಬರ್ತಾಳೆ. ಆಗ ಲಕ್ಷ್ಮಕ್ಕ ಕೇಳ್ತಾರೆ, ಈ ತಾಳಿನ ಕಟ್ಕೊಂಡೇ ಹೋಗ್ತೀಯಾ, ಇದನ್ನು ನೋಡಿದರೆ ನಿಮ್ಮಮ್ಮ ಎದೆ ಹೊಡ್ಕೊಂಡು ಸಾಯ್ತಾರೆ ಅಂತ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ನನಗೆ ಈ ಬೇರೆ ದಾರಿನೇ ಇಲ್ಲ ಲಕ್ಷ್ಮಿಯಕ್ಕ, ನಾನು ಈ ಕಾಂಟ್ರಾಕ್ಟ್ ಮದುವೆನ ಆಗಿರೋದನ್ನು ಸತ್ಯನ ಅಮ್ಮನ ಹತ್ರ ಹೇಳೋದಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಲಕ್ಷ್ಮಿಯಕ್ಕ ಹೇಳ್ತಾರೆ, ನೋಡು ನೀನು ಈ ಥರವೆಲ್ಲ ಮಾಡೋದು ಬೇಡ, ನೀನು ಈ ತಾಳಿನ ತೆಗೆದ್ಬಿಟ್ಟು ಕೋರ್ಟ್ಗೆ ಹೋಗು ಅಂತ ಹೇಳ್ತಾರೆ. ಆಗ ಭೂಮಿ ತಾಳಿನ ತೆಗಿತೀನಿ ಅಂತ ತೆಗಿ ತಾಳಿನ ತೆಗೆಯೋದಕ್ಕೆ ಹೋಗ್ತಾಳೆ. ಅದನ್ನು ಅಜಿತ್ ನೋಡಿ ಶಾಕ್ ಆಗ್ತಾನೆ. ಹಾಗಾದರೆ ಭೂಮಿ ತಾಳಿ ತೆಗೆಯೋದನ್ನು ಅಜಿತ್ ಬಂದು ತಡಿತಾನ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.